Hi, welcome back to my YouTube channel Asha Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಚಿಕನ್ ಬಿರಿಯಾನಿ ಮಾಡೋದು ತೋರಿಸ್ಕೊಡ್ತೀನಿ ಸಿಂಪಲ್ಲಾಗಿ. ನಮ್ಮನೇಲಿ ಈ ಥರ ಸಿಂಪಲ್ಲಾಗಿ ಮಾಡ್ತೀವಿ, ಟೇಸ್ಟ್ ಚೆನ್ನಾಗಿರುತ್ತೆ. ನಿಮ್ಮ ಮನೇಲಿ ಯಾವ ಥರ ಮಾಡ್ತಾರೆ ಅಂತ ನೀವು ತೋರಿಸ್ಕೊಡಿ, ನೋಡ್ಕೊತೀನಿ. ಈ ಥರ ಒಂದು ಸಲ ಮಾಡಿ ನೋಡಿ, ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಜಾರಿಗೆ ಶುಂಠಿ ಬೆಳ್ಳುಳ್ಳಿ ಸಪ್ರೇಟ್ ರುಬ್ಕೋಬೇಕು. ಅದೇ ಜಾರಿಗೆ ಕೊತ್ತಂಬರಿ, ಪುದೀನ, ಮೆಂತ್ಯ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಸಪ್ರೇಟ್ ರುಬ್ಕೊಳ್ಳಿ. ಮತ್ತು ಟೊಮೊಟೊ ಸಪ್ರೇಟ್ ರುಬ್ಕೊಳ್ಳಿ. ಎಲ್ಲ ಸಪ್ರೇಟ್ ರುಬ್ಕೊಳ್ಳಿ, ಚೆನ್ನಾಗಿರುತ್ತೆ. ನನ್ನ ಮಗ ಮಲಗಿದ್ದ, ಅವ್ನು ಎದ್ದೇಳೋ ಅಷ್ಟೊತ್ತಿಗೆ ಬೇಗ ಬೇಗ ಅಡುಗೆ ಮಾಡೋಣ ಅಂದ್ಬಿಟ್ಟು ನಮ್ಮ ಮನೆಯವ್ರು ಚಿಕನ್ ತಂದಿದ್ದರು. ಅಡುಗೆ ಮಾಡೋಣ ಅಂದ್ಬಿಟ್ಟು ಬೇಗ ಬೇಗ ಕೆಲಸ ಮಾಡ್ಕೋತಾಯಿದ್ದೀನಿ. ಅವ್ನು ಎದ್ದರೆ ಕೆಲಸ ಮಾಡೋಕ್ಕೆ ಬಿಡಲ್ಲ ಅಂದ್ಬಿಟ್ಟು. ಚಿಕ್ಕ ಮಕ್ಕಳೇ ಆಗಲ್ವಾ, ಕೈಯೇ ಬಿಡಲ್ಲ ಎದ್ದರೆ. ಅವ್ರನ್ನ ಎತ್ಕೊಂಡು ಆಟ ಆಡಿಸ್ತಾನೆ ಇರಬೇಕು, ಕೈ ಬಿಡಲ್ಲ. ಅವ್ರು ಎದ್ದೇಳೋ ಅಷ್ಟೊತ್ತಿಗೆಲ್ಲ ಕೆಲಸ ಮಾಡ್ಕೋಬೇಕು. ಅವ್ರು ಮಲಿಕೊಂಡಾಗ ಅವ್ರ ಅಜ್ಜಿನೇ ಎತ್ಕೋತಾ ಇರ್ತಾರೆ ಅವನ್ನ. ನಾನು ಒಬ್ಬಳೇ ಎತ್ಕೊಳ್ಳಲ್ಲ, ಅವ್ರ ಅಜ್ಜಿ ಇದ್ದಾರೆ, ಅವ್ರ ಅಜ್ಜಿನೇ ಎತ್ಕೋತಾರೆ. ಜಾಸ್ತಿ ನನ್ನ ಹತ್ರನೇ ಇರಲ್ಲ, ಅವ್ರ ಅಜ್ಜಿ ಹತ್ರನೇ ಅವನಿರೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರುಬ್ಕೋತಾ ಇದ್ದೀನಿ. ಸ್ವಲ್ಪ ನೀರು, ಸ್ವಲ್ಪ ಅರಿಶಿನ ಹಾಕಿ. ಚಿಕನ್ ತೊಳೆಯೋಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ತೊಳೀರಿ, ಚಿಕನ್ನು ಸ್ಮೆಲ್ ಬರಲ್ಲ, ಚೆನ್ನಾಗಿರುತ್ತೆ. ಸ್ವಲ್ಪ ಅರಿಶಿನ ಹಾಕ್ಕೊಂಡು ತೊಳೀರಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ. ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ. ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂದ್ಬಿಟ್ಟು ನನ್ನ ಆಸೆ. ನಾನು ಒಂದು ಸ್ವಲ್ಪ ಕಲಿಯೋಣ ಅಂದ್ಬಿಟ್ಟು, ನೀವು ಸ್ವಲ್ಪ ಕಲಿಸ್ಕೊಡಿ, ನಿಮ್ಮಿಂದ ನಾನು ಕಲಿತೀನಿ, ಕಲಿಸ್ಕೊಡಿ. ನನಗೆ ಬರಲಿಲ್ವಾ ಈ ಥರ ಅಂತ ಹೇಳಿ, ನಾನು ಕಲ್ತ್ಕೋತೀನಿ. ಅದೇ ಜಾರಿಗೆ ಪುದೀನ, ಕೊತ್ತಂಬರಿ, ಮೆಂತ್ಯ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಹಾಕೊಂಡು ರುಬ್ಕೊಳ್ಳಿ. ಟೊಮೊಟೊ ರುಬ್ಕೊಂಡಾಯಿತು. ಈಗ ಒಗ್ಗರಣೆಗೆ ಎಲ್ಲ ರುಬ್ಬಿ ಇಕ್ಕಿದ್ದೀನಿ. ಒಗ್ಗರಣೆ ಕೊಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ, ಒಂದು 3 ಸ್ಪೂನ್ ಎಣ್ಣೆ ಹಾಕಿ, ಪಲಾವ್ ಎಲೆ, ಮರಾಠಿ ಮೊಗ್ಗು, ಚಕ್ಕೆ, ಲವಂಗ, ಪಲಾವ್ ಎಲೆ ಎಲ್ಲ ಹಾಕಿ ಮಾಡಿ. ನಾನು ಕಲಿತಾ ಇದ್ದೀನಿ, ಸಪೋರ್ಟ್ ಮಾಡಿ. ಯೂಟ್ಯೂಬ್ ಮಾಡೋದು ಇವಾಗ ಇವಾಗ ಕಲಿತಾ ಇದ್ದೀನಿ, ಸಪೋರ್ಟ್ ಮಾಡಿ, ಕಲಿತೀನಿ. ನೀವೆಲ್ಲ ಆಶೀರ್ವಾದ ಮಾಡಿ.
ಒಬ್ರೊಬ್ರು ಪಲಾವ್ಗೆ ಗೋಡಂಬಿನೂ ಹಾಕ್ತಾರೆ, ನಾನೇನು ಗೋಡಂಬಿ ಹಾಕಲ್ಲ. ಒಬ್ರೊಬ್ರು ಗೋಡಂಬಿ ಎಲ್ಲ ಹಾಕ್ತಾರೆ, ನಾನೇನು ಹಾಕೋಕೆ ಹೋಗಲ್ಲ. ಈ ಥರನೂ ಒಂದು ಸಲ ಮಾಡಿ ನೋಡಿ, ಟೇಸ್ಟ್ ನೋಡಿ, ಚೆನ್ನಾಗಿರುತ್ತೆ ಟೇಸ್ಟ್ ಈ ಥರನೂ. ನಾನು ಕಾಯಿ ಹಾಕಲ್ಲ ಪಲಾವ್ ಇದು ಬಿರಿಯಾನಿಗೆ. ನೀವು ಕಾಯಿ ಹಾಕ್ತೀರೇನೋ ಗೊತ್ತಿಲ್ಲ, ನಾನು ಕಾಯಿ ಹಾಕಲ್ಲ. ಇವಾಗ ಈರುಳ್ಳಿ ಎಲ್ಲ ಹಾಕಿದ್ದೀನಿ ನೋಡಿ. ಇವಾಗ ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ. ಮೀಡಿಯಮ್ ಟೊಮೊಟೊ ಎಲ್ಲ ಚೆನ್ನಾಗಿ ಡ್ರೈ ಆಗಬೇಕು. ಡ್ರೈ ಆಗಿ ಹಿಂಗೆ ಎಣ್ಣೆ ಬಿಟ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನೆಕ್ಸ್ಟು, ಮತ್ತು ನೆಕ್ಸ್ಟು ಟೊಮೊಟೊ ರುಬ್ಕೊಂಡಿದ್ನಲ್ಲ ಅದು ಹಾಕಿದ್ದೀನಿ. ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಮೆಂತ್ಯ ಸೊಪ್ಪು ಹಾಕಿದ್ದು ಅದನ್ನು ಹಾಕೊಂಡಿದ್ದೆ. ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳೋವರೆಗೂ ಈ ಥರ ಕುದೀತಾ ಇರಬೇಕು. ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಾದ್ಮೇಲೆ ಚಿಕನ್ ಹಾಕಬೇಕು. ಚಿಕನ್ ಹಾಕಿದ್ದು ನೋಡಿ. ಚಿಕನ್ ಹಾಕೊಂಡ್ಮೇಲೆ ಸ್ವಲ್ಪ ಉಪ್ಪು ಹಾಕಿ ಚಿಕನ್ಗೆಲ್ಲ ಇದೆಲ್ಲ ಚೆನ್ನಾಗಿ ತಿನ್ಕೊಂಡು ಚಿಕನ್ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಸಪ್ಪೆ ಸಪ್ಪೆ ಥರ ಎಲ್ಲ ಟೇಸ್ಟ್ ಇರುತ್ತೆ ಚಿಕನ್ನು. ಈ ಥರ ಎಣ್ಣೆಲಿ ಒಂದು ಸ್ವಲ್ಪ ಚಿಕನ್ ಚೆನ್ನಾಗಿ ಬೆಂದರೆ ಟೇಸ್ಟ್ ಇರುತ್ತೆ. ಸ್ವಲ್ಪ ನಿಂಬೆಹಣ್ಣು, ಸ್ವಲ್ಪ ಮೊಸರು ಮತ್ತು ಒಂದು ಸ್ಪೂನ್ ತುಪ್ಪ. ತಿರುಗಿಸ್ಬಿಟ್ಟು ಇನ್ನೊಂದು ಸಲ ಹಂಗೆ ಕುದೀತಾ ಇರಬೇಕು. ಚಿಕನ್ ಒಳಕ್ಕೆ ಇದೆಲ್ಲ ಇಳ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಲೋಟ ಅಕ್ಕಿ, ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು ಹಾಕಿ, ನೀರು ಹಾಕ್ಬಿಟ್ಟು ನೋಡಿ ಗರಂ ಮಸಾಲ, ಧನಿಯಾ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ, ಇದು ಬಿರಿಯಾನಿ ಪೌಡ್ರ್ ಹಾಕಿ. ನಮ್ಮ ಅತ್ತೆ ಹೂವು ಕಟ್ಟುತ್ತಾ ಇದ್ದಾರೆ. ಮೊಸರು ಬಜ್ಜಿಗೆಲ್ಲ ರೆಡಿ ಮಾಡಿದ್ದೀನಿ. ಮೊಸರು ಬಜ್ಜಿನೂ ಆಯಿತು. ನನ್ನ ಮಗ ಎದ್ದೇಳೋ ಅಷ್ಟೊತ್ತಿಗೆಲ್ಲ ಚಿಕನ್ ಮಾಡೋಕೆ ಇಟ್ಟಿದ್ದೀನಿ. ಅಷ್ಟೊತ್ತಿಗೆ ಪಾತ್ರೆ ಇದ್ದು ಸ್ವಲ್ಪ ಪಾತ್ರೆ ತೊಳೆಯೋಣ ಅಂದ್ಬಿಟ್ಟೆಲ್ಲ ಪಾತ್ರೆ ತೊಳಿತಾ ಇದ್ದೆ. ನೋಡಿ, ಚಿಕನ್ ಬಿರಿಯಾನಿ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನೀವು ಒಂದ್ಸಲ ಮನೇಲಿ ಈ ಥರ ಟ್ರೈ ಮಾಡಿ, ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ ಚಿಕನ್ ಬಿರಿಯಾನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನು ಟಿಕ್ ಮಾಡಿ. Okay, bye friends.